மாடதே போய் போடி அது செடி மாடி நீ ஆடி சும்மா நான் இன்னும் जस्ट வா ಎಲ್ಲರಿಗೂ ನಮಸ್ಕಾರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಿ ಮಾಡಲು ಬಂದಿರೋ ಬಂದಿರುವಂತಹ ಮುಖ್ಯಮಂತ್ರಿಗಳು ಕೃಷ್ಣ ಬೈರೇಗೌಡರು ಜಿಲ್ಲಾ ಜಿಲ್ಲಾ ಕರ್ವೇ ಕಂದಾಯ ಮಂತ್ರಿಗಳಂತ ಕೃಷ್ಣ ಬೈರೇಗೌಡರು ಬಜೇರ ನಮ್ಮ ನಮ್ಮೆಲ್ಲರ ಕಣ್ಮಣಿ ಯೋಗ ಕಣ್ಮಣಿ ಕ್ಷೇತ್ರದ ಅಭ್ಯರ್ಥಿ ಶಾಸಕರ

ಲೋಕಸಭಾ ಚುನಾವಣೆಯಲ್ಲಿ ಅಷ್ಟರ ಕುರ್ತಿಗೆ ಕೂಡ ಮತವನ್ನು ಕೊಡಬೇಕು ತಾವಷ್ಟೇ ಅಲ್ಲ ತಮ್ಮ ಬಂಧುಗಳಿಗೆ ಹೇಳಬೇಕು ತಮ್ಮ ಹಿತಶಿಗಳಿಗೆ ಹೇಳಬೇಕು ತಮ್ಮ ಸ್ನೇಹಿತರಿಗೆ ಹೇಳಬೇಕು ಅನುಗುಣವಾಗಿ ಇವತ್ತು ಕಾಂಗ್ರೆಸ್ನ ಸಿದ್ಧಾಂತ ಕಾಂಗ್ರೆಸ್ ಸರ್ಕಾರಗಳು ನಿರಂತರವಾಗಿ ಕಾರ್ಯಕ್ರಮಗಳನ್ನ ಕಾನೂನುಗಳನ್ನ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಜಾರಿಗೆ ತೆಗೆದುಕೊಂಡು ಬರ್ತಾ ಇದ್ದಾರೆ ಹಾಗಾಗಿ ನಿಮ್ಮೆಲ್ಲರ ಹಿತದೃಷ್ಟಿ ದಯವಿಟ್ಟು ಸ್ವಲ್ಪ ಎಲ್ಲ ಹಿಂದೆ ಬಂದಿರೋರು ಮುಂದೆ ಒಂದೇ ನಿಮಿಷದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ ದಯವಿಟ್ಟು ಹಿಂದೆ ಬಂದಿರೋರು ಮುಂದೆ ದಯವಿಟ್ಟು